ಭಾರತ ಮಹಿಳಾ Cricket ತಂಡದ ಖ್ಯಾತ ಆಟಗಾರ್ತಿ Smrithi Mandanna ವಿಶ್ವ ದಾಖಲೆ ಬರೆದಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಇಪ್ಪತ್ತೆಂಟು ವರ್ಷಗಳ ಹಳೆಯ ದಾಖಲೆಯನ್ನು ಬ್ರೇಕ್ ಮಾಡಿದ್ದಾರೆ. ಮಹಿಳೆಯರ ಏಕದಿನ Cricket ವಿಶ್ವಕಪ್ನಲ್ಲಿ Smrithi Mandanna ಈ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆಸ್ಟ್ರೇಲಿಯಾದ ದಂತಕತೆ ಬೆಲಿಂಡಾ ಕ್ಲಾರ್ಕ್ ಕ್ಯಾಲೆಂಡರ್ ವರ್ಷದಲ್ಲಿ ಒಂಬೈನೂರ ಎಪ್ಪತ್ತು ರನ್ನು ಬಾರಿಸಿದರು. ಆದರೆ Smrithi Mandanna ಒಂದೇ ವರ್ಷದಲ್ಲಿ ಒಂಬೈನೂರ ಎಂಬತ್ತೆರಡು ರನ್ ಬಾರಿಸುವ ಮೂಲಕ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಭರ್ಜರಿ ಫಾರ್ಮ್ನಲ್ಲಿರುವ ಮಂದನ ಒಂದು ಸಾವಿರ ರನ್ ಗಡಿ ದಾಟುವ ಸನಿಹದಲ್ಲಿದ್ದಾರೆ. ಮಂದನ ಇನ್ನು ಕೇವಲ ಹದಿನೆಂಟು ರನ್ ಬಾರಿಸಿದ್ರೆ ಮಹಿಳಾ ಏಕದಿನ Cricket ಕ್ಯಾಲೆಂಡರ್ ವರ್ಷದಲ್ಲಿ ಒಂದು ಸಾವಿರ ರನ್ ತಲುಪಿದ ಮೊದಲ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಭಾರತ ಮಹಿಳಾ Cricket ತಂಡದ ಕಾಯಂ ಸದಸ್ಯೆಯಾಗಿರುವ ಮಂದನ ಮಹಿಳಾ I P ಎಲ್ನಲ್ಲಿ ಆರ್ ಸಿ ಬಿ ತಂಡದ ನಾಯಕಿಯಾಗಿದ್ದಾರೆ. ಅಲ್ಲದೆ ಮೊದಲ ಡಬ್ಲ್ಯೂ ಪಿ ಎಲ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಬಿಗ್ ಬ್ಯಾಶ್ ಲೀಗ್ನಲ್ಲಿ ಹೋಬರ್ಟ್ ಹರಿಕೇನ್ಸ್ ತಂಡದಲ್ಲಿ ಅವರು ಸ್ಥಾನವನ್ನು ಪಡೆದಿದ್ದಾರೆ.